ಮೇಷರಾಶಿ ವಾರ ಭವಿಷ್ಯವಾಣಿ ಏಪ್ರಿಲ್ ಹದಿಮೂರು ಹತ್ತೊಂಬತ್ತು ಎರಡು ಸಾವಿರ ಇಪ್ಪತ್ತೈದು. ಸಾಮಾನ್ಯ ಅವಲೋಕನ. ಈ ವಾರ ಮೇಷ ಋತು ಅವಸಾನದತ್ತ ಸಾಗುತ್ತಿದ್ದು ನಿಮಗೆ ಶಕ್ತಿ, ಆತ್ಮವಿಶ್ವಾಸ ಮತ್ತು ಆಕರ್ಷಣೆಯನ್ನು ನೀಡುತ್ತದೆ. ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು, ನಿಮ್ಮ ಅಭಿಪ್ರಾಯವನ್ನು ಧೈರ್ಯವಾಗಿ ವ್ಯಕ್ತಪಡಿಸಲು ಹಾಗೂ ವೈಯಕ್ತಿಕ ಗುರಿಗಳನ್ನು ಸಾಧಿಸಲು ಇದು ಉತ್ತಮ ಸಮಯ. ವೃತ್ತಿ ಮತ್ತು ಹಣಕಾಸು. ಈ ವಾರ ನಿಮ್ಮ ಹಣಕಾಸು ಕ್ಷೇತ್ರ ಬೆಳಗಲಿದೆ. ಬಜೆಟ್ ಮಾಡಲು, ಸಂಬಳ ಹೆಚ್ಚಳ ಕೇಳಲು ಅಥವಾ ಹೊಸ ಆದಾಯ ಮಾರ್ಗ ಹುಡುಕಲು ಅನುಕೂಲಕರ ಸಮಯ. ಹಣಕಾಸು ಸ್ಥಿರತೆ ಪಡೆಯಲು ಒಳ್ಳೆಯ ಅವಕಾಶಗಳು ಬರಬಹುದು. ಸಂಬಂಧಗಳು ಮತ್ತು ಭಾವನೆಗಳು. ಏಪ್ರಿಲ್ ಹನ್ನೆರಡರಂದು ಇರುವ ಲಿಬ್ರಾ ರಾಶಿಯ ಪಿಂಕ್ ಪೂರ್ಣಚಂದ್ರ ಗ್ರಹಣವು ಸಂಬಂಧಗಳಲ್ಲಿ ಸಮತೋಲನಕ್ಕೆ ಒತ್ತಾಯಿಸುತ್ತದೆ. ನಿಮ್ಮ ಸಂಬಂಧಗಳಲ್ಲಿ ಪರಸ್ಪರ ಗೌರವ ಮತ್ತು ಅರ್ಥಪೂರ್ಣ ಸಂಪರ್ಕವನ್ನು ಸಾಧಿಸುವುದು ಮುಖ್ಯ. ಆರೋಗ್ಯ ಮತ್ತು ಕಲ್ಯಾಣ. ಏಪ್ರಿಲ್ ಹತ್ತೊಂಬತ್ತರಂದು ಸೂರ್ಯನು ವೃಷಭ ರಾಶಿಗೆ ಪ್ರವೇಶಿಸುತ್ತಿರುವುದರಿಂದ ನೆಲೆಯಾಗುವಿಕೆ ಮತ್ತು ಶಾಂತಿಯತ್ತ ಚಲನೆಯಾಗುತ್ತದೆ. ನಿಮ್ಮ ದೈನಂದಿನ ಆರೈಕೆ ಹಾಗೂ ಸಮತೋಲನದ ಜೀವನಶೈಲಿಯನ್ನು ರೂಪಿಸಿಕೊಳ್ಳಲು ಇದು ಸೂಕ್ತ ಸಮಯ. ಪ್ರಮುಖ ದಿನಾಂಕಗಳು: ಏಪ್ರಿಲ್ ಹನ್ನೆರಡು, ಲಿಬ್ರಾ ರಾಶಿಯಲ್ಲಿ ಪೂರ್ಣಚಂದ್ರ, ಸಂಬಂಧ ಸಮತೋಲನಕ್ಕೆ ಗಮನವಿಡಿ. ಏಪ್ರಿಲ್ ಹತ್ತೊಂಬತ್ತು, ಸೂರ್ಯನು ವೃಷಭಕ್ಕೆ ಪ್ರವೇಶ, ಹಣಕಾಸು ಮತ್ತು ವೈಯಕ್ತಿಕ ಸ್ಥಿರತೆಗೆ ಶುಭಸೂಚನೆ. ಮೇಷ ರಾಶಿಯ ಪ್ರೇಮ ಜೀವನ. ಈ ವಾರ ನಿಮ್ಮ ಸಂಬಂಧಗಳಲ್ಲಿ ನಿಮ್ಮ ಅನಿಸಿಕೆಗಳನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸಲು ಸಮಯ ಸಿಗಲಿದೆ. ಲಿಬ್ರಾ ರಾಶಿಯ ಪೂರ್ಣಚಂದ್ರ ಏಪ್ರಿಲ್ ಹನ್ನೆರಡು ಸಂಬಂಧದಲ್ಲಿ ಸಮತೋಲನ, ಪರಸ್ಪರ ಗೌರವ ಮತ್ತು ಬದ್ಧತೆ ಇರಬೇಕೆಂಬ ನೆನಪನ್ನು ತರುತ್ತದೆ. ವಿವಾಹಿತರು ಸಣ್ಣ ಮಾತುಗಳಲ್ಲಿ ಗೊಂದಲವಾಗದಂತೆ ಎಚ್ಚರ. ಪ್ರೇಮಿಕರು ಮನಸ್ಸಿನ ಮಾತು ಹೇಳಿಕೊಳ್ಳಿ, ಆದರೆ ಮಿತಿಯೊಂದಿಗೆ. ಒಂಟಿ ಇದ್ದವರು ಈ ವಾರ ಹೊಸ ಪರಿಚಯ ಅಥವಾ ಸ್ನೇಹದಿಂದ ಪ್ರೇಮ ಜೀವನ ಶುರುವಾಗಬಹುದೆಂಬ ಸೂಚನೆಯಿದೆ. ಆರೋಗ್ಯ ಮತ್ತು ಸೌಖ್ಯ ಏಪ್ರಿಲ್ ಹದಿಮೂರು ಹತ್ತೊಂಬತ್ತು ಎರಡು ಸಾವಿರ ಇಪ್ಪತ್ತೈದು. ಈ ವಾರದ ಆರಂಭದಲ್ಲಿ ಹೆಚ್ಚು ಚುರುಕು, ಜಾಗೃತಿ ಇರುತ್ತದೆ. ಆದರೆ ವಾರಾಂತ್ಯದಲ್ಲಿ ಏಪ್ರಿಲ್ ಹತ್ತೊಂಬತ್ತು ಸೂರ್ಯನು ವೃಷಭಕ್ಕೆ ಸಾಗುವುದರಿಂದ ನೆಮ್ಮದಿಯಾದ ಶಾಂತ ಸ್ಥಿತಿಯತ್ತ ಸಾಗುತ್ತೀರಿ. ಸಲಹೆ: ಯೋಗ, ಪ್ರಾಣಾಯಾಮ ಪ್ರಾರಂಭಿಸಲು ಉತ್ತಮ ಸಮಯ. ಆಹಾರ ನಿಯಮಿತವಾಗಿಟ್ಟುಕೊಳ್ಳಿ, ಜಂಕ್ ಫುಡ್ ತಿನ್ನದಿರಿ. ಜಾಗಿಂಗ್ ಅಥವಾ ಬೆಳಗಿನ ನಡೆಯನ್ನು ದಿನಚರಿಯಲ್ಲಿರಿಸಿ.